ನಾಗೇಶ್ ಹೆಚ್ ಆರ್ Shri Lakshmi Ranganatha convention hall ಹಾಗೂ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಹಾರ್ಡ್ವೇರ್ ಮಾಲೀಕರು ಶ್ರೀಯುತ ನಾಗೇಶ್ ಹೆಚ್ ಆರ್. ನಮ್ಮ ಚಪ್ಪಾಳೆಯ ಮುಖೇನ ಸ್ವಾಗತಿಸೋಣ ಹೆಚ್ ಆರ್ ನಾಗೇಶ್ ಇವರನ್ನ. ಇವರು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕು ಉತ್ರಿ ಹೋಬಳಿಯ ರಾಮಣ್ಣ ಮತ್ತು ಗೌರಮ್ಮ ಅವರ ಪುತ್ರನಾಗಿ ಜನಿಸಿ ತಮ್ಮ ಶೈಕ್ಷಣಿಕ ವಿದ್ಯಾಭ್ಯಾಸವನ್ನ ಹುತ್ರಿ ಗ್ರಾಮದಲ್ಲಿ ಮುಗಿಸಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬೆಂಗಳೂರಿನ ಒಂದು ಹಾರ್ಡ್ವೇರ್ ಮಳಿಗೆಯಲ್ಲಿ ತಮ್ಮ ಉದ್ಯೋಗವನ್ನ ಪ್ರಾರಂಭಿಸಿ ಸುಮಾರು ಐದರಿಂದ ಆರು ವರ್ಷಗಳ ನಂತರ ಸ್ವಂತ ಉದ್ಯಮವನ್ನ ಪ್ರಾರಂಭಿಸಬೇಕು ಅಂತ ಯೋಚನೆ ಹೊಳೆಯುತ್ತೆ. ಆ ನಂತರ ಒಂದು ಉತ್ತಮವಾದಂತಹ ಅಮೃತ ಘಳಿಗೆಯಲ್ಲಿ ತಮ್ಮದೇ ಆದಂತಹ ಸ್ವಂತ ಹಾರ್ಡ್ವೇರ್ ಮಳಿಗೆಯನ್ನ ಪ್ರಥಮವಾಗಿ ಪೀಣ್ಯದಲ್ಲಿ, ತದನಂತರ ಡಿ ಗ್ರೂಪ್ ಬಡಾವಣೆಯಲ್ಲಿ ದೊಡ್ಡ ಮಳಿಗೆಯನ್ನ ಪ್ರಾರಂಭಿಸುತ್ತಾರೆ. ಹಾಗೆಯೇ ಕುಣಿಗಲ್ ತಾಲೂಕಿನ ಅಕ್ಕಪಕ್ಕದ ಗ್ರಾಮಗಳಿಗೆ ಸದುಪಯೋಗ ಆಗಲಿ ಅಂತ ಶ್ರೀ ಲಕ್ಷ್ಮೀ ರಂಗನಾಥ ಕಲ್ಯಾಣ ಮಂಟಪವನ್ನ ನಿರ್ಮಿಸಿ ಹಲವಾರು ಮಂದಿಗೆ ಈ ಮೂಲಕ ಉದ್ಯೋಗವನ್ನ ಕೊಟ್ಟು ಸಮಾಜ ಸೇವೆಯನ್ನ ಮಾಡ್ತಾ ಬಂದಿದ್ದಾರೆ. ನಮ್ಮ ಸುತ್ತಮುತ್ತಲಿನ ಎಲ್ಲ ಗ್ರಾಮಗಳಲ್ಲೂ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಎಲ್ಲ ಕನ್ನಡಿಗರಿಗೆ ಬೆಂಬಲ ಹಾಗೂ ಉತ್ತೇಜನವನ್ನ ನೀಡಿರ್ತಾರೆ. ಇವರು ಸ್ವಯಂ ಕಲಾವಿದರಾಗಿ ಹಾಗೂ ಕಲಾ ಪೋಷಕರಾಗಿ ಎಲ್ಲರನ್ನ ಬೆಂಬಲಿಸ್ತಾ ತಮ್ಮ ಸೇವೆಯನ್ನ ಕಲೆಗಾಗಿ ಮುಡುಪಾಗಿಟ್ಟಿದ್ದಾರೆ. ಇಂತಹ ಸುಸಂದರ್ಭದಲ್ಲಿ ಇವರ ಸಮಾಜ ಸೇವೆ ಹಾಗೂ ಕಲಾ ಸೇವೆಗಾಗಿ ಕಸ್ತೂರಿ ಕನ್ನಡಿಗರ ಸೇವಾ ಟ್ರಸ್ಟ್ ವತಿಯಿಂದ ಈ ವರ್ಷದ ಅತ್ಯುನ್ನತವಾದ ಜೀವಮಾನ ಶ್ರೇಷ್ಠ ಸಾಧಕರಾಗಿ ಗುರುತಿಸಿ ಇವರಿಗೆ ಪ್ರಶಸ್ತಿಯನ್ನ ನೀಡಲಾಗ್ತಾ ಇದೆ. ನಿಮ್ಮ ಚಪ್ಪಾಳೆಯ ಮುಖೇನ ಅಭಿನಂದಿಸೋಣ ಶ್ರೀಯುತ ನಾಗೇಶ್ ಹೆಚ್ ಆರ್, Lakshmi Ranganatha convention hall ಹಾಗೂ ಲಕ್ಷ್ಮೀ ವೆಂಕಟೇಶ್ವರ ಹಾರ್ಡ್ವೇರ್ ಮಾಲೀಕರು. ಕಸ್ತೂರಿ ಕನ್ನಡಿಗರ ವೇದಿಕೆಯ ವತಿಯಿಂದ ಅತ್ಯುತ್ತಮ ಜೀವಮಾನ ಸಾಧಕರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಶಸ್ತಿಯನ್ನ ನೀಡಿ ಗೌರವಿಸಲಾಗ್ತಾ ಇದೆ. ವೇದಿಕೆಯಲ್ಲಿ ಶ್ರೀಯುತ ನಾಗೇಶ್.